ಸತ್ಸಂಗದ ಮಹಿಮೆ ಬಹಳ ದೊಡ್ಡದ ಅದ. ಪರಮಾತ್ಮ ತನ್ನನ್ನು ತ್ಯಾಗ ಮಾಡಲಿದ್ರು ಅವನಿಗೇನು ಪ್ರಾಬ್ಲಮ್ ಇಲ್ಲ. ಪರಮಾತ್ಮನಿಗೆ ಪರಮಾತ್ಮನನ್ನು ತಿರಸ್ಕಾರ ಮಾಡಿದ್ರೆ ಪರಮಾತ್ಮ ಸಹನ ಮಾಡ್ಕೋತಾನೆ. ಪರಮಾತ್ಮ ನನ್ನ ಭಜನೆ ಭಕ್ತಿಗಳನ್ನು ಮಾಡದೇ ಹೋದರೂ ಕೂಡ ನನಗೇನು ಚಿಂತೆ ಇಲ್ಲ ಅಂತಾನ. ಆದ್ರೆ ಅವನಿಗೆ ಏನನ್ನ ತಿರಸ್ಕಾರ ಮಾಡಬಾರ್ದು ಅಂತ ಕೇಳಿದ್ರೆ ಸಂತರನ್ನ ಸತ್ಸಂಗವನ್ನ ತಿರಸ್ಕಾರ ಮಾಡಬಾರ್ದು. ಪರಮಾತ್ಮ ಹೇಳ್ತಾನ, ಮದ್ಭಕ್ತ ಯತ್ರ ತಿಷ್ಟಂತಿ ತತ್ರ ತಿಷ್ಠಾಮಿ ಪಾರ್ವತಿ. ನನಗೆ ಹುಡುಕ್ಯಾಡ್ಕೋತ ಅಡ್ಡಾಡಕತ್ತಾರ. ಇದಂ ತೀರ್ಥಂ ಇದಂ ತೀರ್ಥಂ ಭ್ರಮಂತಿ ತಾಮಸ ಜನಾಹ. ನೋಡ್ರಿ, ಅಡ್ಡಾಡ್ತಾರ, ಅಲ್ಲಿ ತೀರ್ಥದ ಇಲ್ಲಿ ತೀರ್ಥದ ಎಲ್ಲಿ ತೀರ್ಥದ, ಹಾ ಸಿಕ್ಕಾಪಟ್ಟೆ ಅಡ್ಡಾಡ್ತಾರತ್ತ, ಹುಡುಕ್ಯಾಡ್ತಾರತ್ತ ದೇವ್ರಾಗಳನ್. ಎಲ್ಲಿ ಆದ್ರೂ ಬಿಡವಲ್ರಾಗ್ಯಾರತ್ತ. ನಿನ್ನ ಹುಡುಕ್ಯಾಡ್ಕೋತ ಅಡ್ಡಾಡ್ತಾರ ಇವ್ರು ಎಲ್ಲಾರು, ಮತ್ತು ನೀ ಎಲ್ಲಾರ ಅದಿ ಹೇಳ, ಅವ್ರಿಗೆ ಒಂದ್ಸಲನು ಭೇಟಿ ಆಗುವಲ್ಲೆಲ್ಲ ನೀನು ಅಂತಂದ್ರೆ ಪರಮಾತ್ಮ ಅಂತಾನತ್ತ, ಮದ್ಭಕ್ತ ಯತ್ರ ತಿಷ್ಟಂತಿ, ನನ್ನನ್ನು ಸ್ಮರಿಸತಕ್ಕಂತಹ ಸಂತ ಶರಣ ಅನುಭಾವಿ ಎಲ್ಲಿ ಇರ್ತಾನ ತತ್ರ ತಿಷ್ಠಾಮಿ, ನಾ ಅಲ್ಲಿ ಇರ್ತೀನಿ ನೋಡು ಪಾರ್ವತಿ, ಅವನು ಬಿಟ್ಟು ನಾನು ಬೇರೆ ಇಲ್ಲವೇ ಇಲ್ಲ. ಮದ್ಭಕ್ತ ಮಮ ಪ್ರಾಣ. ಪರಮಾತ್ಮನಿಗೆ ಶರಣರು ಅಂದ್ರೆ ಪ್ರಾಣ ಇದ್ದಂಗತ್ತ. ನಿಮಗೆ ನಿಮ್ಮ ಮಕ್ಕಳು ಹೆಂಗ್ರಿ ಪ್ರಾಣ ಹೌದಲ್ರಿ? ನಿಮ್ಮ ಮಕ್ಕಳಿಗೆ ನೀವು ಪ್ರಾಣ ಹೌದಲ್ಲೋ ಗೊತ್ತಿಲ್ಲ, ಆದ್ರೆ ತಂದೆ ತಾಯಿಗೆ ಮಕ್ಕಳು ಹೆಂಗ್ರಿ ಪ್ರಾಣಕ್ಕೆ ಸಮಾನವಾಗಿರ್ತಾರೆ. ಹಂಗ ಪರಮಾತ್ಮ ಸಂತರ ಶರಣರ ಅನುಭಾವಿಗಳ ತಂದೆ ತಾಯಿಯವ. ಅವ್ರನ್ನ ಹೆಂಗ ತಿಳ್ಕೊತಾನಂತಂದ್ರ ಪರಮಾತ್ಮ ನನ್ನ ಪ್ರಾಣ ಇದ್ದಂಗ ಅವ್ರು, ನನ್ನ ಉಸಿರಿದ್ದಂಗ. ನನಗೇನಾರೇ ತ್ರಾಸಾದ್ರ ನಡೀತದ, ಆದ್ರ ನನ್ನನ್ನೇನಾದ್ರೂ ತಿರಸ್ಕಾರ ಮಾಡಿದ್ರು ನಡೀತದ, ಆದ್ರ ನನ್ನ ಭಕ್ತರನ್ನ, ನನ್ನನ್ನು ಸ್ಮರಿಸುವ ಶರಣರನ್ನ, ಸಂತರನ್ನ ತಿರಸ್ಕಾರ ದೃಷ್ಟಿಯಿಂದ ನೋಡಬಾರ್ದು. ನಾ ಎಲ್ಲಿ ಇಲ್ಲ, ಇವ್ರು ಹುಡುಕ್ಯಾಡ್ಕೋತ ಅಡ್ಡಾಡ್ತಾರಲ್ಲ ಆ ಜಾಗದೊಳಗಿಲ್ಲ, ನಾ ಎಲ್ಲಿದ್ದೀನಿ ಅಂತಂದ್ರ ಎಲ್ಲಿ ಶಿವನ ಕಥಾಗೋಷ್ಠಿ ನಡೀತದ, ಎಲ್ಲಿ ಶರಣರ ಅನುಭಾವ ಗೋಷ್ಠಿ ನಡೀತದ, ಎಲ್ಲಿ ಸಂತರ ಸಮ್ಮೇಳನ ಅದ, ಎಲ್ಲಿ ಸತ್ಸಂಗ ಅದ, ಅಲ್ಲೇ ಇರ್ತೇನೆ ನಾನು, ಮತ್ತೆಲ್ಲಿ ಇಲ್ಲ.
ಹುಡುಕ್ಯಾಡಕ್ಕೆ ಹೋಗಬೇಡ. ಒಂದು ಕಥೆ ನೆನಪಾಗ್ತದ ನನಗ. ಸತ್ಯಯುಗದೊಳಗ ಗಂಗಾ ನದಿಯಿಂದ ಮೂರು ಮೈಲಿ ದೂರದೊಳಗ ಸತ್ಯವ್ರತ ಅನ್ನುವಂತಹದ್ದು ಒಂದು ಊರಿತ್ತು. ಯಾವ ಯುಗದೊಳಗ್ರಿ? ಸತ್ಯಯುಗದೊಳಗ. ಸತ್ಯವ್ರತ ಅನ್ನುವಂತಹ ಹಳ್ಳಿ ಗಂಗಾ ನದಿಯಿಂದ ಮೂರು ಮೈಲಿ ದೂರದೊಳಗ ಇತ್ತು. ಆ ಊರಾಗ ಯಾರ್ಯಾರಿದ್ರು ಅಂತಂದ್ರೆ ಬೃಹತ್ತಪ, ದೀರ್ಘತಮ, ಪುಣ್ಯಧಾಮ ಅನ್ನುವಂತಹ ಮೂರು ಮಂದಿ ಸಂತರು ಇದ್ರು. ದೀರ್ಘತಮ ಅನ್ನುವವ ಹುಟ್ಟ ಕುರುಡಿದ್ದ, ಆದರೆ ಸಂತನಿದ್ದ. ಏನ್ರಿ, ಸೂರದಾಸರು ಹುಟ್ಟು ಕುರುಡರು, ಆದ್ರೆ ಅವ್ರೇನ್ರಿ ಸಂತರಿದ್ರು. ಸೂರದಾಸರು ಮಹಾನ್ ಸಂತ. ಇಲ್ಲಿ ದೀರ್ಘತಮ ಅನ್ನುವವನ್ ಏನಿದ್ದ ಅಂದ್ರೆ ಜನ್ಮಾಂಧ, ಅಂದ್ರೇನು ಹುಟ್ಟು ಕುರುಡನಿದ್ದ. ಅವನಿಗೆ ಎಲ್ಲಿ ಅವ್ರಿಗೆಲ್ಲಿ ಅಡ್ಡಾಡಕ್ ಬರ್ತಿದ್ದಿಲ್ಲ, ಸಂತನಿಗೆ ಕುತ್ತಲ್ಲೇ ಕುಂಡಿರ್ತಿದ್ದ. ಪರಾಧೀನ ಬದುಕು, ಕರ್ಕೊಂಡು ಹೋಗ್ತಿದ್ರು, ಕರ್ಕೊಂಡು ಬರ್ತಿದ್ರು. ಅವ ಸತ್ ಸತ್ಸಂಗ ಪ್ರೇಮಿ ಇದ್ದ, ಆ ಭಾಗವತವನ್ನು ಕೇಳ್ತಿದ್ದ, ಎಲ್ಲ ಪುರಾಣಗಳನ್ನು ಕೇಳ್ತಿದ್ದ, ಆ ಎಲ್ಲ ಉಪನಿಷತ್ತುಗಳನ್ನು ಕೇಳ್ತಿದ್ದ. ಅದನ್ನೆಲ್ಲ ಯಾರು ಹೇಳಾಕ ಬರ್ತಿದ್ರು ಅಂತ ಕೇಳಿದ್ರೆ ಲಕ್ಷ ಕೊಟ್ಟು ಕೇಳ್ರ, ಕತಿ ಬಹಳ ಸುಂದರದ. ದೀರ್ಘತಮ ಅನ್ನುವಂತಹ ಈ ಕುಡ್ಡ ಏನಿದ್ದಲ್ಲ ಸಂತ, ಕುರುಡು ಸಂತನಿದ್ದಲ್ಲ, ಅವನಿಗೆ ದಿನಾಲೂ ಸಂತರ ಕಥೆಗಳನ್ನು ಹೇಳಾಕ, ಪರಮಾತ್ಮನ ಕಥೆಗಳನ್ನು ಹೇಳಾಕ ಬೃಹತ್ತಪ ಅನ್ನುವಂತಹ ಬ್ರಾಹ್ಮಣ ಬರ್ತಿದ್ದತ್ರಿ ಅವ್ರ ಮನೆಗೆ. ನಮ್ಮ ಮನೆಗೆ ಯಾರು ಬರ್ತಾರ? ಬೃಹತ್ತಪ ಅನ್ನುವಂತಹ ಬ್ರಾಹ್ಮಣ ಎಷ್ಟು ದಿನದಿಂದ ಸತ್ಸಂಗ ಮಾಡ್ತಿದ್ರು ಅಂದ್ರ ಸತತ ನೂರು ವರ್ಷ ಅವ್ರ ಮನೆಗೆ ಹೋಗಿ ಅವನ ಆಶ್ರಮಕ್ಕೆ ಹೋಗಿ ಪ್ರ ಏನ್ ಸತ್ ಸತ್ಸಂಗ ಮಾಡ್ತಿದ್ದ ತಾವು. ನೂರು ವರ್ಷಗಳವರೆಗೆ ಪರಮಾತ್ಮನ ಕಥೆಗಳನ್ನು ಹೇಳ್ತಿದ್ದ. ನೂರು ವರ್ಷಗಳವರೆಗೆ ಹರಿಕಥೆಯನ್ನು ಹೇಳಿದ. ನೂರು ವರ್ಷಗಳವರೆಗೆ ಉಪನಿಷತ್ತುಗಳನ್ನು, ವೇದಗಳನ್ನು, ಎಲ್ಲ ಹದಿನೆಂಟು ಪುರಾಣಗಳನ್ನು ಇವನ್ನೆಲ್ಲ ಹೇಳಾಕತ್ತಿದ್ದವು. ಎಷ್ಟು ವರ್ಷಗಳವರೆಗೆ ನಡ್ಕೊಂಬತ್ರಿ ಅದು? ನೂರು ವರ್ಷಗಳವರೆಗೆ. ಅದ ಊರಾಗ ಯಾರಿದ್ರು ಅಂತಂದ್ರೆ ಪುಣ್ಯಧಾಮ ಅನ್ನುವಂತಹ ಒಬ್ಬ ಬ್ರಾಹ್ಮಣ ಇದ್ದ. ಎಲ್ರಿ ಪುಣ್ಯಧಾಮ ಅಂತೇಳಿ ಅವನ ಹೆಸರ. ಅವ ಏನ್ ಮಾಡ್ತಿದ್ದ ಅಂತಂದ್ರ ತನ್ನ ಮನ್ಯಾಗನ, ಅವ್ರು ಅವ್ರದ್ದು ಆಶ್ರಮ ಸಮೀಪ ಇವನೊಂದು ಆಶ್ರಮ, ಇವ ಏನ್ ಮಾಡ್ತಿದ್ದ ಅಂದ್ರ ಅವಸರ ಅವಸರ್ಲೇನ ತನ್ನ ಮನ್ಯಾಗ ಸಂಧ್ಯಾ ವಂದನಾದಿಗಳನ್ನ ಮಾಡ್ಕೊಂಡ ಬೃಹತ್ತಪ ಹೇಳುವಂತಹ ಕಥೆಗಳನ್ನ, ಹರಿಕಥೆಗಳನ್ನ, ಶಿವನ ಕಥೆಗಳನ್ನ, ಇವೆಲ್ಲ ಪುರಾಣ ಪ್ರವಚನಗಳನ್ನ ದೀರ್ಘತಮನಿಗೆ ಹೇಳುವುದನ್ನ ಕೇಳಾಕ ಇವನು ಹೊಕ್ಕಿದ್ರಿ ಅಲ್ಲಿ ಕುಂದ್ರಾಕ. ಯಾರ್ರೀ? ಪುಣ್ಯಧಾಮ ಅನ್ನೋ ಹೊಕ್ಕಿದ್ದ. ಪುಣ್ಯಧಾಮ ಏನ್ ಮಾಡ್ತಿದ್ದ ಅಂದ್ರ ಸಾಯಂಕಾಲ ದಿನಾಲು ಸತ್ಸಂಗ ಮಾಡ್ತಿದ್ರಿ. ಇಡೀ ದಿನ ಮನೆಯಾಗಿರ್ತಿತ್ತು, ತನ್ನ ಆಶ್ರಮದ ತನ್ನ ನಿತ್ಯ ಕರ್ಮಗಳನ್ನು ಮಾಡುದು, ತಂದೇನ್ ಮನಿ ಕೆಲಸ ಅದ, ತನ್ನ ಆಶ್ರಮ ಕೆಲಸ ಏನೈತೆ ಅದನ್ನ ಮಾಡವ. ಸಾಯಂಕಾಲ ಎಲ್ಲಿ ಹೊಕ್ಕಿದ್ರಿ? ಸಂಧ್ಯಾ ವಂದನಾದಿಗಳನ್ನ ಮಾಡ್ಕೊಂಡು ಬೃಹತ್ತಪ ಮತ್ತು ದೀರ್ಘತಮನತೆಗೆ ಹೊಕ್ಕಿದ್ದಿವ. ಅವರಿಬ್ರು ಒಬ್ರು ಹೇಳೋರು ಒಬ್ರು ಕೇಳೋರು, ಇವನು ಅದ್ರಾಗ ಹೋಗಿ ಸೇರ್ಕೊಂಡ. ನೋಡ್ರಿ, ಬೃಹತ್ತಪ ಹೇಳುತ್ತಿರುವಂತಹ ನೂರು ವರ್ಷಗಳವರೆಗೆ ಏನ್ ಸತ್ಸಂಗ ಮಾಡಿದಲ್ಲ ಅದನ್ನ ಇವನು ಕೇಳಿದ. ಯಾರ್ರೀ? ಪುಣ್ಯಧಾಮ ಅನ್ನೋ. ನೋಡ್ರಿ, ಪುಣ್ಯಧಾಮ ಅನ್ನೋ ದಿನಾಲು ಕೇಳ್ತಿದ್ದ. ಬರೇ ಕೇಳುವುದು ಅಲ್ದನ ಸಂತರ ಸೇವಾ ಮಾಡ್ತಿದ್ದ ಅವ್ನು ದಿನಾಲು. ಪಾಪ ಅವ ಜನ್ಮಾಂಧ ಇದ್ರವ್ರು ಯಾರ್ರೀ? ದೀರ್ಘತಮ ಜನ್ಮಾಂಧ ಇದ್ದ. ಅವ್ರದ್ದು ಬಟ್ಟೆ ಒಗೆದು, ಬರೆ ಒಗೆದು, ಅವ್ರ ಆಶ್ರಮ ಕಸ ಹೊಡಿದು, ಅವ್ರಿಗೆ ನೀರು ತುಂಬಿಡೋದು, ಹಾ ಅವ್ರಿಗೆ ಏನಾದ್ರೂ ಪ್ರಸಾದಕ್ಕೆ ವ್ಯವಸ್ಥೆ ಮಾಡೋದು, ಅದು ಹಿಂಗೆಲ್ಲ ಸೇವಾ ಮಾಡೋದಲ್ದನ ಕುತ್ಕೊಂಡ ಹೇಳೋದು. ಅವ್ರು ಕೇಳ್ತಿದ್ರು, ಅವ್ರು ಹೇಳ್ತಿದ್ರು. ಅವ್ರು ನೋಡು, ಇವನು ಒಬ್ಬ ಏಕಾಗ್ರ ಚಿತ್ತದಿಂದ ಕುತ್ಕೊಂಡ ಏನ್ ಮಾಡ್ತಿದ್ದ ಅಂತಂದ್ರ ಸತ್ಸಂಗ ಮಾಡ್ತಿದ್ದ. ಒಂದು ದಿನ ಆ ಪುಣ್ಯಧಾಮನ ಮನೆಗೆ ಮತ್ತೊಬ್ಬ ಇಬ್ರು ಸಂತರು ಬಂದ್ರು. ಹೆಂಗ ಬಂದ್ರು ಅಂತಂದ್ರ ಅವ್ರ ಮುಂದೆ ಗಂಗಾ ನದಿಗೆ ಸ್ನಾನಕ್ಕೆ ಹೋಗ್ಬೇಕಂತ ಬಂದಿದ್ರು ಅವ್ರು. ತೀರ್ಥಯಾತ್ರೆಗಳನ್ನು ಮಾಡ್ಕೋತ ಮಾಡ್ಕೋತ ಯಾತ್ರಾಕ ಹೋಗಿ ಬರೋ ಮುಂದೆ ಗಂಗಾ ನದಿಯೊಳಗೆ ಸ್ನಾನ ಮಾಡಬೇಕು, ಗಂಗೆಯಲ್ಲಿ ಮಿಂದು ನಮ್ಮ ಪಾಪ ಕಳ್ಕೋಬೇಕು ಅಂಥೇಳಿ ಅವ್ರಿಗೆ ಇಬ್ರು ಗ ಯಾರು ಸಂತರು ಬಂದ್ರು. ಯಾರು ಅಂತಂದ್ರ ದೃಢವೃತ ಜ್ಞಾನ ಸಿಂಧು ಅನ್ನುವಂಥ ಇಬ್ರು ಸಂತರು ಬಂದ್ರಿ. ಗಂಗಾ ನದಿಗೆ ಹೋಗಿ ಸ್ನಾನ ಮಾಡಬೇಕು, ಮೀ ಅಲ್ಲಿ ಹೋಗಿ ಗಂಗೆಯಲ್ಲಿ ಮುಳುಗಿ ಬರಬೇಕು, ಗಂಗಾ ದರ್ಶನ ಮಾಡ್ಕೋಬೇಕು ಅಂತೇಳಿ ಇವ್ರು ಏನು ಬಂದಿದ್ರಲ್ಲ, ಯಾವ ಸತ್ಯವ್ರತ ಅನ್ನುವಂತ ಹಳ್ಳಿಗೆ ಬರ್ಗೊಡ್ದ ಏನಾತ್ರಿ? ಕತ್ಲಾಗಿ ಬಿಡ್ತು. ಏನಾಯ್ತ್ರಿ? ಕತ್ಲಾಗಿ ಬಿಡ್ತು. ಕತ್ಲಾಗ ಅಂತಲೇ ಮುಂದೆ ಹೋಗೋದು ಹೆಂಗ ಅಂತೇಳಿ ಅವರೆಲ್ಲಾರು ಕೂಡಿ ಎಲ್ಲಿ ಬಂದ್ರಂದ್ರ ಅವ್ರಿಬ್ರು ಕೂಡಿ ಪುಣ್ಯಧಾಮನ ಆಶ್ರಮಕ್ಕೆ ಬಂದ್ರು. ರಾತ್ರಿ ಇಳ್ಕೊಳಕ್ ವ್ಯವಸ್ಥೆ ಮಾಡಿದ ಪುಣ್ಯಧಾಮ. ಅಡವಿ ಈಗಿನಂಗೇನಲ್ಲ ನೋಡ್ರಿ, ಬಹಳ ಘೋರವಾಗಿರ್ತಕ್ಕಂಥ ಅರಣ್ಯ. ರಾತ್ರಿ ಟೈಮ್ದೊಳಗೆ ಹೋದಿವಿ ಅಂತಂದ್ರೆ ಯಾವರ ಕ್ರೂರ ಕ್ರೂರ ಮೃಗಗಳಿಗೆ ಆಹುತಿ ಆಗೋದು ಬ್ಯಾಡ ಅಂತೇಳಿ ಎಲ್ಲಿ ಪುಣ್ಯಧಾಮನ ಆಶ್ರಮದೊಳಗ ಯಾವರು ದೃಢವ್ರತ ಮತ್ತು ಜ್ಞಾನ ಸಿಂಧು ಅನ್ನುವಂಥ ಸಂತರು ವಸ್ತಿ ಮಾಡಕ್ ಉಳಿದ್ರಿ ಅಲ್ಲಿ. ಆಯ್ತು, ಪ್ರಸಾದ ಗಿಸಾದ ಎಲ್ಲ ಆತು. ಆ ನೀವು ಸತ್ಸಂಗ ಮುಗಿಸ್ಕೊಂಡು ಬಂದಿದ್ರಿ ಅಟ್ಟೊತ್ತನ ಕೂಡದ ಬಂದ ಕೂಡಲೇ ನಾ ಇವ್ರ ಜೋಡಿ ಅಟ್ಟ ಮಾತಾಡಿದ. ಮತ್ತ ಗಂಗಾ ನದಿ ಇಲ್ಲಿಂದ ಎಷ್ಟು ದೂರ ಐತಿ ಅಂತ ಕೇಳಿದ್ರು ಅವ್ರಿಬ್ರು. ಇವಾಗ ಈ ಪುಣ್ಯಧಾಮ ಹೇಳಿದ, ಇಲ್ಲಿ ಗಂಗಾ ನದಿ ಐತೆ ಅನ್ನೋದು ಗೊತ್ತೈತಿ, ಎಷ್ಟು ದೂರ ಐತೆ ಅನ್ನೋದು ನಮಗ್ ಗೊತ್ತಿಲ್ಲ ಅಂದವ. ನೋಡ್ರಿ, ಎಷ್ಟು ದೂರ ಐತೆ ಅನ್ನೋದು ನನಗ್ ಗೊತ್ತಿಲ್ಲ. ನೀ ಗಂಗಾ ನದಿಯೊಳಗೆ ಒಂದು ಸಲರ ಸ್ನಾನ ಮಾಡಿಲ್ಲ ಅಂತ ಇವ್ರು ಕೇಳಿದ್ರು. ಯಾರ್ರಿ? ದೃಢವೃತ ಮತ್ತು ಜ್ಞಾನ ಸಿಂಧು ಕೇಳಿದಾಗ ಗಂಗಾ ನದಿ ಎಲ್ಲೈತೆ ಅನ್ನೋದು ನನಗ್ ಗೊತ್ತಿಲ್ಲ, ಅಲ್ಲಿ ಹೋಗಿ ಸ್ನಾನ ಅಂದ್ರು ನಾನು ಜನ್ಮದಾಗ ಮಾಡಿಲ್ಲ ಅಂದವ. ಹೆಂಗ ಅನಸ್ತದ ರೀ ನಿಮ್ಗೂ? ತಾಪಕತೆ ಯಾಕ್ರಿ? ಹೌದಿಲ್ಲ? ಈಗ ದೊಡ್ಡ ದೊಡ್ಡ ಕ್ಷೇತ್ರದೊಳಗೆ ಇರ್ತಾರೆ, ಶ್ರೀಶೈಲ ಇಲ್ಲೆಲ್ಲ ಅಲ್ಲೆಲ್ಲ ಕ್ಷೇತ್ರದೊಳಗೆ ಇರ್ತಾರಲ್ಲ ಅವ್ರವ್ರು ಅಲ್ಲಿ ಹೋಗಂಗೇ ಇಲ್ಲ ಅವ್ರು. ಎಲ್ಲಿ ಅವ್ರಿಗೆ ಅವ್ರ ವ್ಯವಹಾರ ಹತ್ತಿರ್ತತೆ, ಹೋಗಿರ್ತಾರಲ್ಲ ನಿಮ್ಗ ದೇವ್ರ, ಅಲ್ಲಿ ಅವ್ರಿಗೇನೈತೆ? ಇದೊಂದೇ ಹೊಟ್ಟೆ ಉದ್ಯೋಗ ಒಂದೇ ನೋಡ್ತಿರ್ತಾರೆ, ದೇವ್ರ ದಿನ್ರ ನೋಡಂಗಿಲ್ಲ ಅವ್ರು. ಯಾರ ಪುಣ್ಯ ಕ್ಷೇತ್ರದೊಳಗೆ ಇರ್ತಾರ ಅವ್ರಿಗೆ ಆ ದೇವ್ರ ಬಗ್ಗೆ ಇದನ್ನ ಇರಂಗಿಲ್ಲ, ಆ ದೇವ್ರ ಹೆಸರಲ್ಲಿ ಹೊಟ್ಟೆ ತುಂಬಿಸ್ಕೊತಿರ್ತಾರ ನೋಡ್ರಿ. ಇಷ್ಟು ಮಾತ್ರ ಸತ್ಯ, ನಿಜವಾಗ್ಲೂ ಹೇಳ್ತೀನಿ ನಾ. ಭಾಳ ಕಡೆ ಇಲ್ಲಿ ನಾ ಹೇಳಂಗಿಲ್ಲ ಬಿಡ್ರಿ ಅವ್ನ ಹೆಸರುಗಳು. ಭಾಳ ಕಡೆ ಹಂಗೈತ್ರಿ, ಕ್ಷೇತ್ರದ ಹೆಸರು ಹೇಳಿ ಆ ಊರಾನ ಮಂದಿ ಏನ್ ಮಾಡ್ತಾರ ಅಂದ್ರೆ ತುಂಬಿಸ್ಕೋತಾರ ಹೊಟ್ಟಿ. ಯಾಕ್ರಿ? ಅವನು ಲಾಕೆಟ್ ಮಾರಿ, ಅವನು ಚೈನಾ ಮಾರಿ, ಅವನ ಹೆಸರ್ಲೆ ದಾರ ಮಾರಿ, ಅವನ ಹೆಸರ್ಲೆ ನಿಂಬೆ ಹಣ್ಣು ಮಾರಿ, ಅವನ ಹೆಸರ್ಲೆ ಟೆಂಗ ಮಾರಿ, ಫೋಟೋ ಮಾರಿ, ಇಬತ್ತಿ ಮಾರಿ, ಕುಂಕುಮ ಮಾರಿ, ಏನೇನು ಮಾರಿ ಏನ್ ಮಾಡ್ತಾರೆ, ಹೊಟ್ಟೆ ತುಂಬಿಸ್ಕೋತಾರ ಖರೆ. ಆ ಒಳಗೆ ದೇವ್ರ ಕತೆ ಏನೋ ಐತೆ ಅನ್ನೋದ ಗೊತ್ತಿರಂಗಿಲ್ಲ. ಅದೇ ಗುಡಿ ಮುಂದೆ ಕೂತವ್ರಿಗೆ ಭಕ್ತಿ ಇರಂಗಿಲ್ಲ. ಇವನು ಅವ್ರಂಗ ಏನ್ರಿ ಅಂತಂದ್ರ ಅಲ್ಲ, ಇವ ಪುಣ್ಯಧಾಮ ಅಂದ. ಪೂಜ್ಯರೇ, ನಾ ಒಟ್ಟ ಸಣ್ಣೊಂದಿರ್ತಾನ ನಾ ಏನ್ ಮಾಡೀನಿ ಅಂತಂದ್ರ ನನಗೆ ಅತ್ತ ಹೋಗಕ್ಕೆ ಸೌಡ ಸಿಕ್ಕಿಲ್ಲ. ಯಾಕಂದ್ರೆ ಹಗಲಿ ಹೊತ್ನ್ಯಾಗ ನನ್ನ ಆಶ್ರಮ ಕೆಲಸ ಮಾಡ್ಕೊಂಡು ಸಾಯಂಕಾಲ ಆದ ಕೂಡಲೇ ನಾ ಸಂಧ್ಯಾ ವಂದನೆ ಮಾಡ್ಕೊಂಡು ನಾ ಸತ್ಸಂಗ ಮಾಡಾಕ್ ಹೊಕ್ಕೀನ್ರಿ. ಎಲ್ಲಿ ಅಂತಂದ್ರ ದೀರ್ಘತಮ ಅನ್ನುವಂತಹ ಸಂತರು ಮತ್ತು ಬೃಹತ್ತಪ ಅನ್ನುವಂತಹ ಇಬ್ರು ಬ್ರಾಹ್ಮಣರು ಅಲ್ಲಿ ದಿನಾಲು ಹರಿಕಥೆಗಳನ್ನು ಹೇಳ್ತಾರ, ಸತ್ಸಂಗ ಭಾಳ ಚಂದ ಮಾಡ್ತಾರ, ಭಾಳ ಮಂದಿಲ್ಲ ಅವರ ಇಬ್ಬರ ಇರ್ತಾರ. ನಾನು ಹೋಗಿ ಏನ್ ಮಾಡ್ತೀನಿ ಅಂದ್ರೆ ಅವ್ರಿಬ್ರದ್ದು ಸೇವಾ ಮಾಡ್ತೀನಿ, ಅವ್ರ ಆಶ್ರಮ ಕಸ ಹೊಡಿತೀನಿ, ಅವ್ರಿಗೆಲ್ಲ ರೀತಿ ವ್ಯವಸ್ಥೆ ಮಾಡ್ತೀನಿ ಅಂತ ಇವ ಹೇಳಿದ. ಹೇಳ್ತೀನಿ ರೀ, ದೃಢವೃತಕ್ಕ ವೃತಕ ಮತ್ತು ಜ್ಞಾನ ಸಿಂಧು ಭಯಂಕರ ಸಿಟ್ಟು ಬತ್ತು. ಎಂಥ ಪರಮ ಪಾಪಿ ಅದಿ ಅಂತ ಭಯಾಕತ್ತಿದ್ರು ಅವ್ರು. ಯಾರಿಗೆ? ಪುಣ್ಯಧಾಮನಿಗೆ ಭಯಾಕತ್ತಿದ್ರು. ಎಂಥ ದರಿದ್ರದಿನಿ ಮನುಷ್ಯ, ಆ ಅಂಗೈಯಾಗ ನೆಲ್ಲಿಕಾಯಿ ಇಟ್ಕೊಂಡು ಅಂತಿರಲಿ ನೀವು, ಅಂಗೈಯಾಗ ನೆಲ್ಲಿಕಾಯಿ ಇಟ್ಕೊಂಡ ನೀನು ಹೋಗಿ ಒಂದು ದಿನ ಗಂಗಾ ನದಿ ಸ್ನಾನ ಮಾಡಿಲ್ಲ ಅಂತಂದ್ರ ನಿನ್ನಂತ ಪಾಪಿ ಯಾರದಾರ? ತೋ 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 ತೋ. ಗಂಗೆಯ ಸಮೀಪದೊಳಗಿದ್ದ ಒಂದು ದಿನಾನು ಗಂಗೆಯ ದರ್ಶನ ಮಾಡ್ಲಾರ್ದನ, ಆಕಿ ಸ್ಪರ್ಶ ಮಾಡಲಾರ್ದನ, ಆಕಿ ಒಳಗ ಸ್ನಾನ ಮಾಡಲಾರ್ದನ ಇಲ್ಲಿ ಅದಿಯಲ್ಲ, ನೀ ಪರಮ ಪಾಪಿ ಅದಿ. ಅದಕ್ಕಾಗಿ ನಾವು ಮಾತ್ರ ನಿನ್ನಂತ ಪಾಪಿ ಮನ್ಯಾಗ ಇರುದಿಲ್ಲತ್ತ ಅವ್ರು ಏನ್ ಮಾಡಿದ್ರಿ?
ಹೊಂಟ ಬಿಟ್ರಿ. ಗಂಗಾ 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 ಸ್ನಾ ಗಂಗಾ ನದಿದ ಸ್ಮರಣ ಮಾಡ್ಕೋತ, ಗಂಗಾದೇವಿ ಸ್ಮರಣ ಮಾಡ್ಕೋತ, ಹರಿಚಿಂತನೆ ಮಾಡ್ಕೋತ ಅವ್ರು ಹೋದ್ರಿ. ಎಲ್ಲಿಗೆ ಹೋದ್ರು ಅಂದ್ರೆ ಗಂಗಾ ನದಿ ಸನಿಕ್ ಹೋದ್ರು. ಗಂಗಾ ನದಿ ಇನ್ನೊಂದು ಎರಡು ಮಾರ ಐತೆ ಅಂತ ಅನ್ಕೊಡು ಭಾರಿ ಖುಷಿ ಐತ್ರಿ, ಹೊತ್ತೇರ್ತ್ರಿ. ಅವ್ರು ಗಂಗೆ ಒಳಗೆ ಸ್ನಾನ ಮಾಡ್ಬೇಕು, ಪಾದ ಇಡ್ಬೇಕಂತ ಹೋದ್ರ ಗಂಗಾ ಏನ್ ಮಾಡ್ಲಿ ಅಂದ್ರೆ ಒಂದು ಕಿಲೋಮೀಟರ್ ಹಿಂದಕ್ಕೆ ಸರ್ದ್ಲು. ಅಲ್ಲಿ ತನಾನು ಹೋದ್ರ ಅವರು ಮತ್ತೆ ಕಿಲೋಮೀಟರ್ ಹೋದ್ರು, ಅಲ್ಲಿಂದ ಮತ್ತೆ ಹಿಂದಕ್ಕೆ ಸರ್ಲ್ರಿ ಗಂಗಾ. ಹಿಂಗ ಐದಾರು ಏಳು ಸಲ ಹಿಂದಕ್ಕೆ ಸರ್ದ್ ಬಿಟ್ರಿ ಗಂಗಾ. ಅವ್ರನ್ನ ಒಟ್ಟ ಮುಟ್ಟಿಸ್ಕೊಳ್ಳಿಲ್ಲ. ಯಾರನ್ನ? ದೃಢವೃತನನ್ನು ಮತ್ತು ಜ್ಞಾನ ಸಿಂಧುನನ್ನು ಒಟ್ಟ ತನ್ನೊಳಗೆ ಬರ್ಕೊಡ್ಲಿಲ್ಲ. ಗಂಗೆ ಏನ್ ಮಾಡಾಕತ್ತಿದ್ಲು ಅಂತಂದ್ರ ಹಿಂದಕ್ಕೆ ಸರಿಯಾಕತ್ತಿದ್ಲು. ಭಾಳ ತಾಪಾತ್ ನೋಡ್ರಿ. ನೀವು ಬೇಕಾರ ದೇವ್ರ ದರ್ಶನಕ್ಕೆ ಹೋಗಿರ್ತೀರಿ, ಅಲ್ಲಿ ಹೋಗಿ ನಿಜವಾಗ ಭಕ್ತಿದ್ದ ಅಂತಂದ್ರ ಅಲ್ಲಿ ಹೋಗಿ ದೇವ್ರ ದರ್ಶನ ಆಗ್ಲಿಕ್ಕಂದ್ರ ಪಶ್ಚಾತ್ತಾಪ ಆಕೈತಿ ಮನುಷ್ಯ. ಇಲ್ಲಿ ತನ ಬಂದೆ ಮಾರಾಯಣ, ಒಂದಿಟ್ಟು ದೇವ್ರ ದರ್ಶನ ಆಗ್ಲಿಲ್ಲಲ್ಲ, ಇಲ್ಲಿ ತನ ಬಂದೆ ಶ್ರೀಶೈಲ ಮಲ್ಲಿನಾಥನ ತಲೆ ಮುಟ್ಟೋದಾಗ್ಲಿಲ್ಲ ಅನಿಸ್ತತೆ ಇಲ್ಲ ನಿಮಗ? ಆ ನೋಡ್ರಿ ನೀವು, ಅದು ಹೆಂಗಾರ ಆಗ್ದಾಕಿ ಬಲ್ವಿಮೇಶನ್ ಹತ್ತಕ್ಕೆ ಹೋಗಿರ್ತಾರೆ, ಸಿಕ್ಕಾಪಟ್ಟೆ ರಶ್. ಈಗ ಹಣಿಕೆ ಹ್ಯಾಕ್ ಹ್ಯಾಕ್ ಒಂದ್ ಇಟ್ಟು ಸಂಧ್ಯಾಗ ಒಂದೇ ಹಿಂಗ್ ಹಿಂಗ್ ಮಾಡಿ ಒಟ್ಟ ಮಕ ನೋಡಿ ಬರ್ತೀರಿಲ್ಲ ಬಲ್ವಿಮೇಶ ಅಂದ ದರ್ಶನ ಆಗ್ಬೇಕಪ್ಪ ಒಟ್ಟ. ಯಾವ್ದಕ್ಕಾಗಿ ಹೋಗಿರ್ತೀರಿ ದೇವಸ್ಥಾನಕ್ಕೆ? ಭಾಳ ಲಾಂಗ್ ರೂಟ್ ಹೋಗಿರ್ತೀರಿ, ಅಲ್ಲಿ ಹೋದಾಗ ದೇವ್ರ ದರ್ಶನ ಆಗ್ಲಿಕ್ಕಂದ್ರ ಮನಸ್ಸಿಗೆ ನೋವು ಆಗ್ತದ ಭಕ್ತಿಗೆ. ದೇವ್ರು ಬೇಕಂತ ಹೋದಾಗ ಒಂದು ಸುಮ್ಮನೆ ದರ್ಶನ ಎಲ್ಲಿ ಆದ್ರೆ ಏನಪ್ಪ ನಡಿಯಪ್ಪ, ಶ್ರೀಶೈಲ ಶಿಖರಂ ದೃಷ್ಟ್ವಾ ಪುನರ್ಜನ್ಮನ ವಿದ್ಯತೆ ಅಂತೇಳಿ ಶಿಖರಕ್ಕೆ ನಮಸ್ಕಾರ ಮಾಡಿ ಇತ್ತಿಂತ ಬರೋರು ಎಷ್ಟು ಮಂದಿ ಇಲ್ಲ. ಎಲ್ಲಿ ದೇವ್ರು ನಡೆಯೋ ಮಾರಾಯಣ, ಇಲ್ಲಿ ತನ ಬಂದೀವಿ ಸಾಕತ್ತೇಳಿ ಇತ್ತಿಂತ ಹೊಳ್ಳು ಮಂದಿನೂ ಐತಿ, ಹೌದಿಲ್ಲ? ಅದಾರಿಲ್ಲ? ಹಾ, ಇವ್ರಿಗೆ ಭಾಳ ತಾಪಾತ. ನಮ್ಮ ಜನ್ಮ ಜನ್ಮದ ಪಾಪ ಕಳ್ಕೋಬೇಕು, ಜನ್ಮ ಜನ್ಮದ ಪುಣ್ಯದ ಫಲದಿಂದ ಗಂಗಾ ನದಿಯೊಳಗೆ ಸ್ನಾನ ಮಾಡ್ಬೇಕು ಅನ್ನುವಂತಹ ಬುದ್ಧಿ ಹುಟ್ಟಿ ಇಲ್ಲಿ ತನ ಬಂದ್ರ ಜಗನ್ಮಾತೆ ನಮ್ಮನ್ನು ನೋಡಿ ದೂರ ಸರಿಯಾಕತ್ತಾಳ ಅಂತ ಹೇಳಿ ಕುತ್ಕೊಂಡ ಅಳ್ಳಾಕತ್ತಿಲ್ಲ. ಅವು ಎರಡು ಅಳ್ಳಾಕತ್ತಿದ್ವು. ಅಳ್ಳಾಕತ್ತಿದಾಗ ಶ್ರೀಹರಿಯನ್ನ ಸ್ಮರಣ ಮಾಡ್ತಾರವ್ರಿಬ್ರು. ಶ್ರೀ ಶ್ರೀಹರಿಯನ್ನ ಸ್ಮರಣ ಮಾಡಿದಾಗ ಶ್ರೀಹರಿ ಅವ್ರಿಗೆ ಏನ್ ಮಾಡ್ತಾನಂತಂದ್ರ ಆಕಾಶವಾಣಿ ಮೂಲಕ ಹೇಳ್ತಾನ. ಏನಂದ್ರ, ನೀವು ಏನ್ ಮಾಡಿದ್ರಿ ಅಂತಂದ್ರ ಸತ್ಸಂಗ ಮಾಡತಕ್ಕಂತಹ ಪುಣ್ಯಧಾಮ, ಒಬ್ಬ ಮಹಾನ್ ಸಂತವ, ಮಹಾನ್ ಶರಣ, ಮಹಾನ್ ಶಿವ ಹರಿಭಕ್ತವ ಯಾರು ಪುಣ್ಯಧಾಮನನ್ನ, ದೀರ್ಘತಮನನ್ನ ಮತ್ತು ಬೃಹತ್ತಪನ ನಿಂದೆಯನ್ನ ಮಾಡಿ ಎದರ ಸತ್ಸಂಗ ಅಂತೇಳಿ ಅವ್ರ ನಿಂದ ಮಾಡಿ ನೀವು ಗಂಗೆಯ ಸನೇಕ ಬಂದಿರಲ್ಲ, ಗಂಗೆ ನಿಮ್ಮನ್ನು ಕರ್ಕೊಳ್ಳಂಗಿಲ್ಲ.
ನೋಡ್ರಿ, ಆಕಿಗೆ ತನಕ್ಕಿಂತಲೂ ಹೆಚ್ಚು ಎದ್ರ ಮೇಲೆ ಪ್ರೀತಿದ, ಸತ್ಸಂಗದ ಮ್ಯಾಲ ಪ್ರೀತಿದ. ಅದಕ್ಕಾಗಿ ನಾರದ ಪುರಾಣದೊಳಗೊಂದು ಮಾತು ಹೇಳ್ತಾರೆ, ಯತ್ರ ವಿಷ್ಣು ಕಥಾಲೋಕೆ ಸಾಧವಶ್ಚ ತದಾಶ್ರಯಾ ತತ್ರ ತೀರ್ಥಾಣಿ ಸರ್ವಾಣಿ ನಾತ್ರ ಕಾರಂ ವಿಚಾರಣ. ನೋಡ್ರಿ, ನಾತ್ರ ಕಾರ್ಯ ವಿಚಾರಣ. ವಾಯು ಪುರಾಣದೊಳಗೆ ಹೇಳ್ತಾರೆ ಏನು ಅಂತಂದ್ರೆ, ಪರಮಾತ್ಮ ಅದಾನಲ್ಲ ಹರಿ, ಲಕ್ಷ್ಮಿಯನ್ನು ತ್ಯಾಗ ಮಾಡ್ತಾನಂತ, ಆದ್ರ ಮಹಾತ್ಮರನ್ನು ತ್ಯಾಗ ಮಾಡೋದಿಲ್ಲ ಅಂತ. ಹಂಗ ಆ ಗಂಗಾ ಮಾತೆ ಅದಾಳಲ್ಲ, ನಿಮ್ಮನ್ನ ತ್ಯಾಗ ಮಾಡಾಕತ್ತಾಳ ಯಾಕ ಅಂತ ಕೇಳಿದ್ರ, ಸತತ ನೂರು ವರ್ಷಗಳವರೆಗೆ ಸತ್ಸಂಗವನ್ನ ಬಿಡಲಾರದನ ನಿರಂತರವಾಗಿ, ಸತತ ಮತ್ತು ನಿರಂತರವಾಗಿ ಸತ್ಸಂಗ ಮಾಡ್ಕೊತ ಬಂದಾರಲ್ಲ, ಅವ್ರನ್ನ ತ್ಯಾಗ ಮಾಡಿ ಅವ್ರ ನಿಂದ ಮಾಡಿ ಬಂದಿರಿ ಕೆಲಸ ಆಗಂಗಿಲ್ಲ ಅಂತ ಅಂದವ ಪರಮಾತ್ಮ ಆಕಾಶವಾಣಿ ಮೂಲಕ. ಅವಾಗ ಓಡ್ಕೋತ ಇವ್ರು ಏನ್ ಮಾಡಿದ್ರಂದ್ರ, ದೃಢವ್ರತ ಮತ್ತು ಜ್ಞಾನ ಸಿಂಧು ಇಬ್ರು ಕೂಡಿ ಪುಣ್ಯಧಾಮನ ಕರೆಯಾಕೋ ಆದ್ರು. ಪುಣ್ಯಧಾಮ ಅಂದ್ರ ನಾನು ಒಬ್ನ ಬರಕ್ ಆಗಂಗಿಲ್ಲ ಅಂದ್ರು. ಅವಾಗ ಯಾರು ಬಂದ್ರಿ? ಬೃಹತ್ತಪ ಮತ್ತು ದೀರ್ಘತಮ ಮೂವರು ಕೂಡಿ ಬಂದ್ರು. ಅವಾಗ ಪುಣ್ಯಧಾಮ ಏನ್ ಮಾಡ್ತಾನ ಗೊತ್ತೇನ್ರಿ? ಗಂಗಾ ಮಾತೆಯನ್ನ ಸ್ಮರಣ ಮಾಡ್ತಾನ. ಗಂಗಾ ಮಾತೆಯನ್ನ ಸ್ಮರಣ ಮಾಡ್ತಾನ. ಗಂಗೆ ಗಂಗೇತಿ ಯೋ ವದತಿ ಯೋಜನಾಂತೆ ಶತೈರಪಿ. ನೋಡ್ರಿ, ಯೋಜನೆಗಳ ದೂರದೊಳಗಿದ್ದನ ಗಂಗಾ ಗಂಗಾ ಅತ್ತೆ ಸ್ಮರಣ ಮಾಡಿದ್ರೆ ಪುಣ್ಯ ಸಿಗ್ತದ. ಹೇ ಅಮ್ಮ ಜಗನ್ಮಾತೆ, ನೀ ಏನ್ ಮಾಡು ಅಂತಂದ್ರ ನಿನ್ನ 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 ದರ್ಶನಕ್ಕಾಗಿ ಬಂದಾರಿಬ್ರು ಸಂತರು, ಇವ್ರಿಗೆ ನೀ ದರ್ಶನ ಕೊಡು ಅಂತ ಅಂದಾಗ ಆ ಗಂಗೆ ಏನ್ ಮಾಡ್ತಾಳ ಗೊತ್ತೇನ್ರಿ? ಅಲ್ಲಿಂದ ಆಕಿ ತಾಯಿ ಜಗನ್ಮಾತೆ ಚತುರ್ಭುಜಧಾರಿಯಾಗಿ ಬಂದು ಒಂದು ಬಂಗಾರದ ಕಲಶದಲ್ಲಿ ತನ್ನ ಪುಣ್ಯಪ್ರದವಾಗಿರುವಂತಹ ಪಾಪವನ್ನು ಕಳೆಯುವಂತಹ ಜಲವನ್ನು ತಂದ ದೀರ್ಘತಮನ, ಬೃಹತ್ತಾಪನ ಮತ್ತು ಯಾವ ಪುಣ್ಯಧಾಮನ ಪಾದಗಳನ್ನು ತೊಳೆದು ಅವ್ರಿಗೆ ಮೊದಲು ದರ್ಶನ ಕೊಟ್ಟು ಆಮೇಲೆ ಜ್ಞಾನ ಸಿಂಧುಗ ಮತ್ತು ದೃಢವ್ರತಗ ದರ್ಶನ ಕೊಡ್ತಾ. ಆಕಿ ಹೇಳ್ತಾಳ, ಸತ್ಸಂಗವನ್ನ ತ್ಯಾಗ ಮಾಡಿ ನೀವು ಇಲ್ಲಿ ತನ ಅಲ್ಲಿ ಎಲ್ಲಿ ಹೋದ್ರೂ ನಿಮಗೆ ದರ್ಶನ ಆಗಂಗಿಲ್ಲ. ಅದಕ್ಕಾಗಿ ತೀರ್ಥಯಾತ್ರೆಗಿಂತಲೂ ತಿಳಿತಿಲ್ರಿ, ದೇವರ ದರ್ಶನಕ್ಕಿಂತಲೂ ಏನೈತಿ ಸತ್ಸಂಗ ಬಹಳ ದೊಡ್ಡದ ಅದ, ಬಹಳ ದೊಡ್ಡದದ. ಅದನ್ನು ಯಾವ ಕಾಲಕ್ಕೂ ಸತ್ಸಂಗವನ್ನ ಕಳ್ಕೋಬಾರ್ದು, ಯಾವ ಕಾರಣಕ್ಕೂ ಸತ್ಸಂಗವನ್ನ ತಿರಸ್ಕಾರ ದೃಷ್ಟಿಯಿಂದ ನೋಡಬಾರ್ದು ಅನ್ನುವಂತಹ ಮಾತನ್ನ ಮಹಾತ್ಮರು ಹೇಳ್ತಾರ. ಅದಕ್ಕಾಗಿ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳಾಕತ್ತಾರ ಏನು ಅಂತ ಕೇಳಿದ್ರ, ಪಾಪಕರ್ಮ ಮಾಡಬೇಡ, ಪುಣ್ಯ ಮಾಡು, ಪರಮಾತ್ಮನ ಪಾದ ನಂಬು. ನಮಗೆ ಪರಮಾತ್ಮನ ಪಾದ ಯಾವ ಹೂವು ಅದಾವ ಅನ್ನೋದು ಗೊತ್ತಾಗಂಗಿಲ್ರಿ ಅಂತಂದ್ರೆ ಪರಮಾತ್ಮನ ಪಾದ ಗಟ್ಟಿಯಾಗಿ ಹಿಡಿದಿರುವಂತಹ ಒಬ್ಬ ಸಂತನ ಪಾದಗಳನ್ನು ನೀನು ಹಿಡಿದಿ ಅಂದ್ರೆ ಹೆಂಗೈತಿ ಅಂತ ಕೇಳಿದ್ರಿ, ಹೂವಿನ ಜೊತೆಗೆ ದಾರಾನು ಏನಾಕತ್ತಂತ್ರಿ? ಪರಮಾತ್ಮನ ಕೊಳ್ಳಾಗ ಹೋಗಿ ಕುಂಡತತೆ ಯಾಕ್ರಿ? ಕಿಮ್ಮತ್ ದಾರಕ್ಕೈತೆ ಹೂವಿಗೈತೆ? ಎದಕ್ಕೈತ್ರಿ? ದಾರಕ್ಕೈತಿ. ಇವ ಹೂ ಹೂವಿಗೇನ ಕಿಮ್ಮತ್ತೈತೆ. ಹಂಗೆ ಹೂಂಗ್ ಹಿಂಗ್ ಹಿಂಗ್ ಪರಮಾತ್ಮಗೆ ಹಿಂಗ್ ಚೆಲ್ಲಿದ್ರು ಬರ್ತೈತೆ ಅವನ ಮೈ ಮ್ಯಾಲ. ಮಾಲಿನ್ಯ ಮಾಡ್ಬೇಕಂತೇನಿಲ್ಲಲ್ಲ. ಹಾ, ನೀವು ನಿಮ್ಮ ಉದ್ದೇಶ ಏನೈತಿ? ಪರಮಾತ್ಮ ಚಂದ ಕಾಣ್ಲತ್ತ ಏನ್ ಮಾಡ್ತೀರಿ? ಮಾಲಿ ಮಾಡ್ತೀರಿ. ಅವಂಗೇನ್ ಹಿಂಗ್ ಮಾಡಿದ್ರೆ ಸಾಕ್ರಿ, ನಾನು ಕೊಳ್ಳಾಗ ಮಾಲಿನ ಹಾಕಿದ್ರೆ ಚಂದ ಕಾಡ್ತೀನಿ ಇರ್ಲಿಕ್ಕಂದ್ ನಾನು ನಿನಗೆ ಒಲಿದಿಲ್ಲ ಅಂತ ನಾನು ಇಲ್ಲ. ಸುಮ್ಮನೆ ಎರಡು ಬೊಗಸಿ ತುಂಬಿ ಅವ್ನ ಪಾದದ ಮ್ಯಾಲ ಮಾವ ಏನ್ರಿ ಅವು ಮಾ ಪುಷ್ಪಗಳನ್ನು ಹಾಕಿದ್ರು ನಡೀತದ, ಪತ್ರಿ ಹಾಕಿದ್ರು ನಡೀತದ. ನೀವೇನ್ ಮಾಡ್ತೀರಿ ಅಂದ್ರೆ ನಮ್ಮ ದೇವ್ರು ಚಂದ ಕಾಣ್ಲಿ ಅಂತ ಹೇಳಿ ಹಾ ಒಂದು ಸೂಜಿ ತಂದು ದಾರ ಪೋಣಿಸಿ ಏನ್ ಮಾಡ್ತೀರಿ? ಹಾ, ಆ ದಾರ ಸುಮ್ ಸುಮ್ಮನೆ ಹಾಕಕ್ ಬರ್ತತೇನ್ ಪರಮಾತ್ಮನ ಕೊಳ್ಳಾಗ? ಸುಮ್ ಸುಮ್ಮನೆ ದಾರ ಹಾಕ್ತೀರಿ ಎಂತದರ? ಆ ದಾರ ಅಲ್ಲಿ ಮ್ಯಾ ಪರಮಾತ್ಮನ ಮೈ ಮ್ಯಾಲ ಹೋಗಿ ಕುಂಡ್ರಾಕ ಏನ್ ಕಾರಣ ಆತು? ಹೂವ ಇರ್ಲಿಕ್ಕಂದ್ರ ಒಣ ದಾರ ತಂದು ಹಾಕ್ತೀರೇನ? ಸಾಧ್ಯನ ಇಲ್ಲ. ಹೂವಿನ ಜೊತೆಗೆ ಏನೈತ್ರಿ? ದಾರನು ಕೂಡ ಪರಮಾತ್ಮನ ಪಾದ ಸೇರಿದಂಗ ಹೂವಿನಂತ ಹೃದಯ ಉಳ್ಳಂತಹ ಮಹಾತ್ಮರ ಸಂಘದಿಂದ ನಾವು ಏನಕ್ಕಿವ್ರಿ? ದಾಟ್ಕೊಂಡು ಹೋಕ್ಕಿವಿ. ಅವ್ರ ಪಾದ ಹಿಡ್ಕೊಂಡ್ರೆ ಬಗೆಹರಿತಿ. ಏನ್ ಮಾಡೋದು ಹತ್ತಂಗಿಲ್ಲ, ಭಾಳ ಶ್ರಮ ಕಡಿಮೆ ಆಕೈತಿ, ಶ್ರಮ ಭಾಳ ಕಡಿಮೆ ಆಕೈತಿ. ಹಾ, ಅಪ್ಪನ ದುಡ್ನ್ಯಾಗ ಚೈನಿ ಮಾಡೋದ ಬೇರೆ, ಸ್ವಂತ ದುಡ್ಡು ಚೈನಿ ಮಾಡೋದ ಬೇರೆ. ಸ್ವಂತ ದುಡ್ಡಿ ಮುಂದೆ ಗೊತ್ತಕ್ಕ ಚೈನಿ ಮಾಡಬಾರ್ದು ಅನ್ನೋದು ಅಪ್ಪ ಇದ್ದಾಗ ಗೊತ್ತಾಗಂಗಿಲ್ಲ ಯಾಕ್ರಿ? ಅಪ್ಪನ ರೊಕ್ಕದಾಗ ಚೈನಿ ಮಾಡಿದ ಮನುಷ್ಯ ಸ್ವಂತ ದುಡಿಯಾಕತ್ತಿದ ಮೇಲೆ ಚೈನಿ ಮಾಡ್ತಾನ ನಾವು? ಏ ಸ್ವಂತ ದುಡ್ದೈತ್ರಿ ದುಡ್ಡ, ಬೆವರು ಸುರಿಸಿ ದುಡ್ದದ ಎಷ್ಟು ಕಿಮ್ಮತ್ತು ಕೊಡ್ತಾನ. ಹಾ ನೋಡ್ರಿ, ಮಹಾತ್ಮರ ಪುಣ್ಯದೊಳಗೆ ನಾವು ಸೇರ್ಕೊಂಡಿವಿ ಅಂತಂದ್ರೆ ಅವ್ರ ಪುಣ್ಯ ಏನು ಮಾಡ್ತಂದ್ರೆ ನಮ್ಮನ್ನು ದಂಡಿಗೆ ಒಯ್ದು ಮುಟ್ಟಿಸ್ತದ.